ಒಂದು ವರ್ಷ ಆಗ್ತಾ ಇದೆ ರಾಮ ಮಂದಿರವನ್ನ Ayodhya ಯಲ್ಲಿ ಬಾಲರಾಮನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ. ಹಾಗಾದ್ರೆ ರಾಮ ಮಂದಿರ ಬಿಜೆಪಿಗೆ ಯಶಸ್ಸನ್ನ ಕೊಡ್ತಾ ಅಂದ್ರೆ ಕಳೆದ ಲೋಕಸಭಾ ಚುನಾವಣೆ ನೋಡಿದ್ರೆ ಅದೇ Ayodhya ಯಲ್ಲಿ ಬಿಜೆ ಬಿಜೆಪಿ ಸೋತೋಯ್ತು. ಅಲ್ಲಿ Ayodhya ಯಲ್ಲಿ s p ಅಭ್ಯರ್ಥಿ ಗೆದ್ರು. ಆದ್ರೆ ರಾಮ ಮಂದಿರ ಸ್ಥಾಪನೆಯಿಂದ ದೇಶಕ್ಕೆ ಒಳ್ಳೆ ಆದಾಯ ಬರ್ತಾ ಇದೆ, ಹಾಗೆ ಉತ್ತರ ಪ್ರದೇಶಕ್ಕೆ ಆದಾಯ ಬರ್ತಾ ಇದೆ, ಯೋಗಿ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ. ಯೋಗಿ ಸರ್ಕಾರ ರಾಮ ಮಂದಿರದಿಂದ ಸಿಕ್ಕಾಪಟ್ಟೆ ಲಾಭವನ್ನ ಪಡ್ಕೋತಾ ಇದೆ, ರಾಜ್ಯಕ್ಕೆ ದೊಡ್ಡ ಮಟ್ಟಿಗಿನ ಆದಾಯ ಹರಿದು ಬರ್ತಾ ಇದೆ. ಹಾಗಾದ್ರೆ ಏನ್ ಆದಾಯ ಬರ್ತಾ ಇದೆ, ಹೇಗೆ ಏನು ರಾಮ ಮಂದಿರ ತಾಜ್ ಮಹಲ್ಗಿಂತ ಹೆಚ್ಚಿನ ಪ್ರವಾಸಿಗರನ್ನ ಆಕರ್ಷಿಸಿದೆ. ನಲವತ್ತೇಳು ಕೋಟಿ ಪ್ರವಾಸಿಗರು ಈ ವರ್ಷ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟಿದ್ದಾರೆ, ಅದು ಕೂಡ ಒಂಬತ್ತು ತಿಂಗಳಲ್ಲಿ. ಜನವರಿಯಿಂದ ಸೆಪ್ಟೆಂಬರ್ ವರೆಗಿನ ಲೆಕ್ಕಾಚಾರದಲ್ಲೇ ನಲವತ್ತೇಳು ಕೋಟಿ ಪ್ರವಾಸಿಗರು Ayodhya ಗೆ ಬಂದಿದ್ದಾರೆ. ಇನ್ನ ಏನು ಅದಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ತಾಜ್ ಮಹಲ್ಗೆ ಹದಿಮೂರು ಕೋಟಿ ಪ್ರವಾಸಿಗರು ಬಂದಿದ್ದಾರೆ. ಅಂದ್ರೆ ಕಂಪೇರ್ ಮಾಡೋಕ್ಕಾಗಲಿಲ್ಲ ಅಷ್ಟರ ಮಟ್ಟಿಗೆ. ಅಂದ್ರೆ ಇದರಲ್ಲಿ ಎಪ್ಪತ್ತು ಶೇಕಡ ಇಲ್ಲಿ ಬಂದು ಏನು ಈ ಪ್ರವಾಸದ ಬುಕಿಂಗ್ಸಿಗೆ ಎಪ್ಪತ್ತು ಶೇಕಡ ಹೆಚ್ಚಳ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ ಈಗಿದ್ದಿದ್ದಕ್ಕಿಂತ ಅರ್ಧ ಪಟ್ಟಿಗಿಂತ ಹೆಚ್ಚು, ಹೆಚ್ಚು ಕಡಿಮೆ ಮುಕ್ಕಾಲು ಭಾಗ ಪ್ರವಾಸಿಗರಿಗೆ ಏನು ಆ ಹೆಚ್ಚಿನ ಏನು ಆಸೆ ಇರುವಂಥದ್ದು Ayodhya ಗೆ ಬರಬೇಕು ಅನ್ನೋಂಥದ್ದು. ಹಾಗಾಗಿ Ayodhya ಬುಕಿಂಗ್ಸ್ ಅಷ್ಟು ಹೆಚ್ಚಾಗ್ತಾ ಇದೆ. ಜೊತೆಗೆ ಒಂದು ಒಂದು ಲೆಕ್ಕಾಚಾರದ ಪ್ರಕಾರ ಒಂದು ನಲವತ್ತೇಳು ಸಾವಿರ ಕೋಟಿ ಆದಾಯವನ್ನ Ayodhya ಮಾಡ್ತಾ ಇದೆ ಈ ಒಂಬತ್ತು ತಿಂಗಳಲ್ಲಿ. ಅವರು ಒಂದು ವರ್ಷಕ್ಕೆ ಎಂಬತ್ತು ಸಾವಿರ ಕೋಟಿ ಅಂತ ಒಂದು ಲೆಕ್ಕಾಚಾರ ಇಟ್ಕೊಂಡಿದ್ರು, ಅಷ್ಟು ಆದಾಯ ಹರಿದು ಬರ್ಬೋದು ಅಂತ. ಇನ್ನೂ ಕೂಡ ಮೂರು ತಿಂಗಳಿದೆ, ಹರಿದು ಬರುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಹೇಗಿದೆ ಅಂದ್ರೆ ಬದಲಾದ ಚಿತ್ರಣ. Ayodhya ಯಲ್ಲಿ ಬಿಜೆಪಿ ಸೋಲ್ತು, ರಾಮ ಮಂದಿರವನ್ನು ಮಾಡಿದ ಆರು ತಿಂಗಳಲ್ಲಿ ಬಿಜೆಪಿ ಸೋಲು ಕಾಣ್ತು. ಯಾವ ವಿಷಯವನ್ನು ಇಟ್ಕೊಂಡು ಬಿಜೆಪಿ ಚುನಾವಣೆಗೆ ಹೋಗಿತ್ತೋ ಲೋಕಸಭೆಗೆ, ಅದೇ ಉತ್ತರ ಪ್ರದೇಶದಲ್ಲಿ, ಯಾವ ಉತ್ತರ ಪ್ರದೇಶದಲ್ಲಿ ಯೋಗಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ರೋ, ದೇಶದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಅನ್ಸ್ಕೊಂಡಿದ್ರೋ, ಅವರ ರಾಜ್ಯದಲ್ಲೇ ಬಿಜೆಪಿಗೆ ಸೋಲಾಯಿತು. ಆದ್ರೆ ರಾಮ ಮಂದಿರ ಕಟ್ಟಿದ್ರಿಂದ ಯೋಗಿ ಅವರಿಗೆ ಲಾಭ ಆಯಿತು. ಇದು ನಿಜಕ್ಕೂ ಸದ್ಯ ಬರ್ತಾ ಇರುವಂತ ಒಂದು ರಿಪೋರ್ಟ್ಗಳ ಪ್ರಕಾರ ಒಬ್ಬ ಅಂದ್ರೆ ನಲವತ್ತೇಳು ಕೋಟಿ ಜನ ಒಂದೊಂದು ಸಾವಿರ ರೂಪಾಯಿಯನ್ನ Ayodhya ಯಲ್ಲಿ ಖರ್ಚು ಮಾಡಿದ್ದಾರೆ ಅಂತ ಅಂದ್ರೂ ಕೂಡ ಆನ್ ಅನ್ ಆವರೇಜ್ ಅಂದ್ರೆ ಕೆಲವರು ಅಲ್ಲಿ ಬಂದು ನಲವತ್ತು ಸಾವಿರ ಕೂಡ ಖರ್ಚು ಮಾಡಿರ್ಬೋದು, ಕೆಲವರು ನಾಲ್ಕು ಸಾವಿರ ಖರ್ಚು ಮಾಡಿರ್ಬೋದು, ಕೆಲವರು ನಾನೂರ ಐನೂರು ರೂಪಾಯಿ ಖರ್ಚು ಮಾಡಿರ್ಬೋದು. ಆನ್ ಅನ್ ಆವರೇಜ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಅಂದ್ರೆ ನಲವತ್ತೇಳು ಕೋಟಿ ಭಕ್ತರಿಂದ ನಲವತ್ತೇಳು ಸಾವಿರ ಕೋಟಿ ಆದಾಯ ವ್ಯಾಪಾರ ವ್ಯವಹಾರಗಳ ಮುಖಾಂತರ ಅಥವಾ ಹುಂಡಿಗೆ ಬರುವಂಥ ಕಾಣಿಕೆಯ ಮುಖಾಂತರ Ayodhya ಯ ರಾಮ ಮಂದಿರಕ್ಕೆ ಬಂದಿದೆ ಅನ್ನುವಂಥದ್ದು ಲೆಕ್ಕಾಚಾರ. ಹಾಗಾಗಿ ಈಗ ಮುಂದೆ ಮತ್ತಷ್ಟು ಈ ರೀತಿಯ ಶ್ರದ್ಧಾ ಕೇಂದ್ರಗಳನ್ನು ಮುಂದಿನ ಏನು ನರೇಂದ್ರ ಮೋದಿ ಹೋದಲ್ಲೆಲ್ಲ ಹೇಳ್ತಾರೆ, ಕಾಶಿ ಮಥುರಾ ಬಾಕಿ ಹೇ ಅಂತೇಳಿ. ಅಂದರೆ ಈಗ ಕಾಶಿಯಲ್ಲಿ ಏನು ಜ್ಞಾನವ್ಯಾಪಿ ಮಸೀದಿಯ ಆ ಒಂದು ಏನು ನಡೀತಾ ಇದೆ, ಉತ್ಖನನ ನಡೀತಾ ಇದೆ, ಹೆಚ್ಚಿನ ಇನ್ನೂ ಕೂಡ ಅದರಲ್ಲಿ ಹೆಚ್ಚಿನ ಉತ್ಖನನ ಆದ ನಂತರ ಮತ್ತಷ್ಟು ಮಾಹಿತಿಗಳು ಬಂದ ನಂತರ ಅಲ್ಲಿ ಏನಾದರೂ ಏನು ಶ್ರೀಕೃಷ್ಣನ ಏನು ಶಿವ ಮಂದಿರ, ಶ್ರೀಕೃಷ್ಣ ಇದೆಲ್ಲ ಮಥುರಾ, ಕಾಶಿಯಲ್ಲಿ ಶಿವ, ಮಥುರಾದಲ್ಲಿ ಕೃಷ್ಣ, Ayodhya ಯಲ್ಲಿ ರಾಮ, ಈ ಮೂರನ್ನ ಅದು ಉತ್ತರ ಪ್ರದೇಶದಲ್ಲೇ ಕಾನ್ಸಂಟ್ರೇಟ್ ಆಗಿರೋ ಮೂರು ಕೂಡ ಅಲ್ಲೇ ಬರೋದ್ರಿಂದ ಈ ಮೂರನ್ನ ಮಾಡಿದರೆ ದೇಶದ ಆದಾಯ ಕೂಡ ದ್ವಿಗುಣ ಆಗುತ್ತೆ, ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಸಿಗುತ್ತೆ. ಅದರಲ್ಲೂ ಉತ್ತರ ಪ್ರದೇಶಕ್ಕೆ ಯಾವ ರಾಜ್ಯ ದೇಶದಲ್ಲೇ ಅತ್ಯಂತ ದೊಡ್ಡ ರಾಜ್ಯ, ಆದರೆ ಅತ್ಯಂತ ಹೆಚ್ಚಿನ ಬಡತನ ಇರುವಂಥ ರಾಜ್ಯ ಕೂಡ ಬಿಹಾರ್, ಉತ್ತರ ಪ್ರದೇಶ ಅಂತ ನೋಡಿದಾಗ ಈ ರಾಜ್ಯದಲ್ಲಿ ಅಂದರೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿಯವರೆಗೂ ಹೋಗ್ತಾ ಇರುವಂಥ ಜನಸಂಖ್ಯೆ, ಆ ಜನಸಂಖ್ಯೆಗೆ ಅಲ್ಲಿ ತಲಾದಾಯ ತುಂಬ ಕಡಿಮೆ ಇದೆ. ದೇಶದ ದಕ್ಷಿಣದ ರಾಜ್ಯಗಳ ಇನ್ಕಮನ್ನು ತೆಗೆದು ಬಿಹಾರ್ಗೆ ಉತ್ತರ ಪ್ರದೇಶಕ್ಕೆ ಕೊಡ್ತಾ ಇದ್ದಾರೆ ಅನ್ನುವಂಥ ಏನು ಆ ಒಂದು ತಾರತಮ್ಯ ಅಂತ ಏನು ಹೇಳ್ತಾ ಇದ್ದಾರೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ರಾಜ್ಯಗಳು, ದಕ್ಷಿಣದ ರಾಜ್ಯಗಳೇನು ಹೋರಾಟ ಮಾಡ್ತಾ ಇದ್ದಾರೆ, ಅದನ್ನು ಸರಿದೂಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಈ ಮುಖಾಂತರ ಏನು ಪ್ರವಾಸಿ ಕೇಂದ್ರಗಳು ಒಂಥರದಲ್ಲಿ ಧಾರ್ಮಿಕ ಕೇಂದ್ರಗಳಾಗಿರ್ಬೋದು, ಮತ್ತೊಂಥರದಲ್ಲಿ ಪ್ರವಾಸಿ ಕೇಂದ್ರಗಳು, ಹಾಗಾಗಿ ಆ ಮೂಲಕ ಆದಾಯವನ್ನು ಹೆಚ್ಚಿಸಿಕೊಳ್ಳುವಂಥ ಕೆಲಸ ನಿರಂತರವಾಗಿ ಆಗ್ತಾ ಇದೆ. ಇಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ವಿಚಾರದಲ್ಲಿ ಕೂಡ ನ್ಯಾಯಾಲಯದ ತೀರ್ಪು ಬಂದ ನಂತರ ನ್ಯಾಯಾಲಯ ಏನನ್ನ ಮಾಡುತ್ತೆ ಅದರ ಮೇಲೆ ಈ ಧಾರ್ಮಿಕ ಕೇಂದ್ರಗಳನ್ನು ಮತ್ತಷ್ಟು ಬೆಳೆಸುವಂತ, ಯಾಕೆಂದ್ರೆ ಮೋದಿ ಅದು ಬೇರೆ ಬೇರೆ ದೇಶಗಳಿಗೆ ಹೋದಾಗ, ಅಬುಧಾಬಿಗೆ ಹೋದಾಗ ಆಗಿರ್ಬೋದು, ಅಬುಧಾಬಿಯಲ್ಲಿ ಕೂಡ ಆ ಧ್ವನಿ ಕೇಳಿಸಿತ್ತು, ಏನು ಮುಂದೆ ಏನು ಮಾಡಬೇಕು, ಮುಂದಿನ ಯೋಜನೆ ಏನು ಅಂದರೆ ನರೇಂದ್ರ ಮೋದಿ ನಾನು ಮುಂದಿನ ಯೋಜನೆ ದೇಶದಲ್ಲಿ ಏನು ಮೂರು ಕೋಟಿ ಲಖ್ಪತಿ ದೀದಿಯರನ್ನ ಮಾಡಬೇಕು ಅಂತ ಅವ್ರು ಹೇಳಕ್ ಕೊಟ್ಟಿದ್ರು. ಆದರೆ ಇವರು ಕಾಶಿ ಮಥುರಾ ಅಂತ ಹೇಳ್ತಾ ಇದ್ರು ಜನ. ಅಂದರೆ ಅಲ್ಲಿಗೆ ಮೋದಿ ಮಾತನ್ನು ನಿಲ್ಲಿಸಿ ಆ ವಿಚಾರ ಅಲ್ಲ ಅಂತ ಬೇರೆ ವಿಚಾರಕ್ಕೆ ಡೈವರ್ಟ್ ಆದರು, ಸ್ವಲ್ಪ ನಕ್ಕರು ಕೂಡ. ಅದೆಲ್ಲವೂ ಕೂಡ ಕಾನೂನಿನ ಪ್ರಕಾರ ಆಗಬೇಕು, ಕಾನೂನು ನ್ಯಾಯಾಲಯಗಳು ತೀರ್ಪನ್ನು ಕೊಟ್ಟು ಆ ನಂತರ ಈಗ ಏನು Ayodhya ಏನಾಯಿತು ಆ ರೀತಿಯಲ್ಲಿ ಮಾಡೋಕೆ ಸಾಧ್ಯ ಆದರೆ ಮಾತ್ರ ಮುಂದಿನ ದಿನಗಳಲ್ಲಾಗುತ್ತೆ, ಇಲ್ಲಾಂದ್ರೆ ಈಗೇನು ಮಾಡೋದಕ್ಕಾಗುತ್ತೆ ಅನ್ನೋ ರೀತಿಯಲ್ಲಿ ನಕ್ಕು ಸುಮ್ಮನಾದರು. ಹಾಗಾಗಿ Ayodhya ಯ ಬೆಳವಣಿಗೆ ಆದಾಯವನ್ನು ನೋಡ್ತಾ ಇದ್ರೆ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲೋಕ್ಕಾಗದೇ ಇರ್ಬೋದು, ಆದರೆ ಬಹುಶಃ ಮುಂದಿನ ಉತ್ತರ ಪ್ರದೇಶದಲ್ಲಿ ರಾಜ್ಯ ಮಟ್ಟದಲ್ಲಿ ವಿಧಾನಸಭಾ ಚುನಾವಣೆಗಳೇನಾಗುತ್ತೆ ಅಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತು ಕೊಡೋದ್ರಿಂದ ರಾಜ್ಯದಲ್ಲಿ ಹೆಚ್ಚು ಈಗಾಗಲೇ ಒಂದು ಅಂದಾಜಿನ ಪ್ರಕಾರ ಹದಿನೈದರಿಂದ ಇಪ್ಪತ್ತು ಸಾವಿರ ಹೆಚ್ಚು ಉದ್ಯೋಗಗಳು ಸೃಷ್ಟಿಯಾಗಿದ್ದಾವೆ. Ayodhya ಯ ಸುತ್ತಮುತ್ತ ರೆಸಾರ್ಟ್ಗಳು ಓಪನ್ ಆಗಿದ್ದಾವೆ, ಹೋಮ್ ಸ್ಟೇಗಳು ಓಪನ್ ಆಗಿದ್ದಾವೆ. ಹಾಗಾಗಿ ಇದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಓಪನ್ ಆಗಿದ್ದಾವೆ. ಹಾಗಾಗಿ ಅಲ್ಲಿ ಕೆಲಸ ಮಾಡುವಂಥವ್ರು ಅಲ್ಲಿಗೆ ಏನು ಹೋಟೆಲ್ಗಳು, ಅದೆಲ್ಲವೂ ಕೂಡ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬೆಳೀತಾ ಇದೆ Ayodhya. ಆ Ayodhya ಯಲ್ಲಿ ಉದ್ಯೋಗ ಸೃಷ್ಟಿಯಾಗಿರುವಂಥದ್ದಾಗಿರ್ಬೋದು, ಅಭಿವೃದ್ಧಿ ಆಗಿರುವಂಥದ್ದಾಗಿರ್ಬೋದು, ರಾಜ್ಯಕ್ಕೆ ಹೆಚ್ಚಿನ ಆದಾಯ ಬರ್ತಾ ಇರುವಂಥದ್ದಾಗಿರ್ಬೋದು. ಇದರಿಂದಾಗಿ ನಲವತ್ತೇಳು ಕೋಟಿ ಪ್ರವಾಸಿಗರನ್ನ ಸೆಳೆದಿರುವಂಥದ್ದು, ಭಕ್ತರನ್ನ ಸೆಳೆದಿರುವಂಥದ್ದು. ಆ ಕಾರಣದಿಂದ ಯೋಗಿ ಸರ್ಕಾರ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ. ಯೋಗಿಗೆ ಉತ್ತರ ಪ್ರದೇಶದಲ್ಲಿ ಶಕ್ತಿ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಲೋಕಸಭೆಯಲ್ಲಿ ನರೇಂದ್ರ ಮೋದಿಗೆ ಶಕ್ತಿ ಬರದೇ ಇರ್ಬೋದು, ಆದರೆ ಯೋಗಿಗೆ ಶಕ್ತಿ ಬರ್ತಾ ಇದೆ. ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಇದರ ಪರಿಣಾಮ ಕಾಣಿಸುತ್ತೆ. ಸೊ ಯೋಗಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಆ ವೇಳೆಗೆ ಮತ್ತೊಮ್ಮೆ ಅವ್ರಿಗೆ ಅವ್ರು ಪ್ರಧಾನಿ ಆಗಬೇಕು, ಚಾಯ್ವಾಲ ಈಗಿರೋದು ಬರಬೇಕಾಗಿರೋದು ಗಾಯವಾಲ ಅಂತ ಜನ ಈಗಾಗಲೇ ಯೋಗಿ ಮುಂದಿನ ಪ್ರಧಾನಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗ್ಬೋದು ಅಂತ. ಆದರೆ Ayodhya ಯ ರಾಮ ಮಂದಿರ ನಿರ್ಮಾಣ ಬಿ ಜೆ ಪಿಗೆ ಲೋಕಸಭೆಯಲ್ಲಿ ಯಶಸ್ಸನ್ನ, ಲಾಭವನ್ನು ತಂದುಕೊಡದೇ ಇದ್ರೂ ಕೂಡ ಆದಾಯದಲ್ಲಿ ಉತ್ತರ ಪ್ರದೇಶಕ್ಕೆ ದೊಡ್ಡ ಲಾಭವನ್ನು ತಂದುಕೊಟ್ಟಿದೆ. ಹಾಗಾಗಿ ರಾಮ ರಾಜ್ಯವನ್ನ ಬೆಳೆಸ್ತಾ ಇದ್ದಾನೆ. ತನ್ನ ರಾಜ್ಯ ಅಂದ್ರೆ ಈಗಿರುವಂಥ Ayodhya ರಾಮ ರಾಜ್ಯವನ್ನ ಬೆಳೆಸ್ತಾ ಇದ್ದಾನೆ. Ayodhya ರಾಜ್ಯವನ್ನ, ಆ ದೇಶವನ್ನ ಏನು ದೇಶಕ್ಕೇನು ಇದರಿಂದ ಲಾಭ ಆಗದೇ ಇದ್ರು Ayodhya ಗಂತೂ ದೊಡ್ಡ ಲಾಭ ಆಗಿದೆ ಸದ್ಯಕ್ಕೆ ಅಂತ ಅನಿಸ್ತಾ ಇದೆ. ಸೊ ನಿಮಗೇನು ಅನ್ಸುತ್ತೆ, Ayodhya ಮುಂದಿನ ದಿನಗಳಲ್ಲಿ ಯೋಗಿಯನ್ನ ಮತ್ತೊಮ್ಮೆ ಪಟ್ಟಕ್ಕೇರಿಸುತ್ತಾ, ಮತ್ತೊಮ್ಮೆ ಅಧಿಕಾರ ಹಿಡಿಯೋ ಹಾಗೆ ಮಾಡುತ್ತಾ, ಆ ಮುಖಾಂತರ ದೇಶದಲ್ಲಿ ಪ್ರಧಾನಿ ಆಗುವಂಥ ಸಾಧ್ಯತೆಗಳು ಕೂಡ ಇರಬಹುದಾ? ಮೋದಿಗೆ ಬರದೇ ಇರುವಂಥ ಅದೃಷ್ಟ ಯೋಗಿಗೆ ಬರ್ಬೋದಾ? ಇದು ನಮಗನ್ಸಿದ್ದು, ನಿಮಗೆ ಅನಿಸುತ್ತೆ? ನೀವು ಕೂಡ ಈ ವಿಚಾರವಾಗಿ ಕಮೆಂಟ್ ಮಾಡಿ. ಸದಾ ನೋಡ್ತಾ ಇರಿ ರಾಜಕೀಯ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ Oneindia Kannada.